ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಸುಧಾಮೂರ್ತಿ ಇವರು ಬರೆದಂತಹ ವರದಾನ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಸುಧಾಮೂರ್ತಿಯವರ ಪರಿಚಯವನ್ನು ಮೊದಲು ಮಾಡಿಕೊಳ್ತಾ ಹೋಗೋಣ. ಶ್ರೀಮತಿ ಸುಧಾಮೂರ್ತಿ ಇವರು ಹತ್ತೊಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರರಲ್ಲಿ ಜನಿಸಿದರು. ಇವರ ಪತಿ ಶ್ರೀ ನಾರಾಯಣಮೂರ್ತಿ ಇಂಜಿನಿಯರಿಂಗ್ ಪದವೀಧರ ಆಗಿರುವಂತಹ ಇವರು ಕನ್ನಡ ಮತ್ತು ಇಂಗ್ಲಿಷ್ ಬರಹಗಾರ್ತಿಯೂ ಕೂಡ ಆಗಿದ್ದಾರೆ. ತಮ್ಮ ವೃತ್ತಿ ಜೀವನವನ್ನು ಕಂಪ್ಯೂಟರ್ ವಿಜ್ಞಾನಿ ಮತ್ತು ಇಂಜಿನಿಯರ್ ಆಗಿ ಆರಂಭಿಸಿದರು. ಇವರ ಪತಿ ನಾರಾಯಣಮೂರ್ತಿ ಇವರ ಜೊತೆಗೂಡಿ ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಇನ್ಫೋಸಿಸ್ ಕಂಪನಿಯನ್ನು ಸ್ಥಾಪಿಸಿದರು. ಹಾಗೆ ಇವರು ಹಲವಾರು ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಹಕ್ಕಿಯ ತೆರದಲ್ಲಿ, ಶಾಲಾ ಮಕ್ಕಳಿಗಾಗಿ ಕಂಪ್ಯೂಟರ್, ಕಾವೇರಿಯಿಂದ ಮೇಕಾಂಗಿಗೆ, ಡಾಲರ್ ಸೊಸೆ, ಮಹಾಶ್ವೇತೆ, ಅತಿರಕ್ತೆ ಪರಿಧಿ, ಮನದ ಮಾತು, ಗುಟ್ಟೊಂದು ಹೇಳುವೆ, ಸಾಮಾನ್ಯರಲ್ಲಿ ಅಸಾಮಾನ್ಯರು, the serpents revenge, ತುಮುಲ, ಋಣ, ಯಶಸ್ವಿ, ಸಾಫ್ಟ್ಮ್ಯಾನ್, ಏರಿಳಿತದ ದಾರಿಯಲ್ಲಿ, ನ್ಯೂನಿಯ ಸಾಹಸಗಳು ಇತ್ಯಾದಿ. ಹಾಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿವೆ. ಅವುಗಳಲ್ಲಿ ಮುಖ್ಯವಾಗಿ ಭಾರತ ಸರ್ಕಾರವು ಎರಡು ಸಾವಿರದ ಆರರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿತು. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮಭೂಷಣ ಪ್ರಶಸ್ತಿಯೂ ಕೂಡ ಇವರಿಗೆ ಲಭಿಸಿದೆ. ಪಬ್ಲಿಕ್ ರಿಲೇಷನ್ಸ್ ಸೊಸೈಟಿ ಆಫ್ ಇಂಡಿಯಾದವರಿಂದ ರಾಷ್ಟ್ರೀಯ ಪ್ರಶಸ್ತಿ, ಎರಡು ಸಾವಿರದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, Bharat Ratna sir M Visvesvaraya engineering ಪ್ರತಿಷ್ಠಾನ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ, ಹಾಗೆಯೇ ಇದರ ಜೊತೆಯಲ್ಲಿ ಅನೇಕ ವಿಶ್ವವಿದ್ಯಾನಿಲಯಗಳು ಕೊಡುವಂತಹ ಗೌರವ ಡಾಕ್ಟರೇಟ್ ಪದವಿ ಕೂಡ ಲಭಿಸಿದೆ. ಇನ್ನು ನೇರವಾಗಿ ವರದಾನ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಗಮನಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಎರಡು ಪ್ರಶ್ನೆಗಳಿವೆ, ಎಂಟು ಅಂಕದ ಎರಡು ಪ್ರಶ್ನೆಗಳಿವೆ. ಮೊದಲ ಪ್ರಶ್ನೆ ನೋಡಿ, ಸಮಾಜದಲ್ಲಿರುವ ಎರಡು ಬಗೆಯ ಮನಸ್ಥಿತಿಗಳು ವರದಾನ ಲೇಖನದಲ್ಲಿ ಹೇಗೆ ಚಿತ್ರಿಸ ಚಿತ್ರಿತಗೊಂಡಿದೆ ವಿವೇಚಿಸಿರಿ. ಅಥವಾ ವರದಾನ ಲೇಖನದಲ್ಲಿ ರಾಮಪ್ಪನ ಸ್ವಾರ್ಥ ಹೇಗೆ ಅನಾವರಣಗೊಂಡಿದೆ ವಿವರಿಸಿರಿ. ಉತ್ತರ ಈ ರೀತಿ ಇದೆ ನೋಡಿ. ಸುಧಾಮೂರ್ತಿಯವರು ಬರೆದಂತಹ ವರದಾನ ಲೇಖನದಲ್ಲಿ ಸಮಾಜದಲ್ಲಿ ಇರುವಂತಹ ಎರಡು ಬಗೆಯ ಮನಸ್ಥಿತಿಗಳನ್ನು ನೋಡಬಹುದು. ಈ ಎರಡು ಮನಸ್ಥಿತಿಗಳು, ಒಂದು ನಿಸ್ವಾರ್ಥದ್ದು, ಪ್ರಾಮಾಣಿಕವಾದದ್ದು, ಇನ್ನೊಂದು ಸ್ವಾರ್ಥದ್ದು.
ಇಲ್ಲಿ ಬರುವಂತಹ ಎರಡು ವ್ಯಕ್ತಿಗಳು, ಲೀಲಾ ಅನ್ನುವಂತಹ ವ್ಯಕ್ತಿ, ಲೀಲಾನದು ನಿಸ್ವಾರ್ಥದ ಮನಸ್ಥಿತಿಯಾದರೆ ರಾಮಪ್ಪನದ್ದು ಸ್ವಾರ್ಥದ ಮನಸ್ಥಿತಿ. ಈ ಎರಡು ಮನಸ್ಥಿತಿಗಳ ನೈಜ ಚಿತ್ರಣವನ್ನು ಸುಧಾಮೂರ್ತಿಯವರ ಲೇಖನದಲ್ಲಿ ನಾವು ಕಾಣಬಹುದು. ಅನೇಕ ವರ್ಷಗಳಿಂದ ಲೇಖಕಿಯ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ ಲೀಲಾ ಲೀಲಾ ಅವರದು ನಿಸ್ವಾರ್ಥ ಬದುಕು. ಅವಳ ಗಂಡ ಮೂರು ಹೆಣ್ಣು ಮಕ್ಕಳನ್ನು ಹುಟ್ಟಿಸಿ ಮಾಯವಾಗಿದ್ದ. ಆಕೆ ಉತ್ತಮ ಕೆಲಸಗಾರ್ತಿ, ಕರ್ತವ್ಯ ನಿಷ್ಠೆ ಇರುವಂತಹ ಹೆಣ್ಣು. ದುಡ್ಡಿನ ವಿಚಾರದಲ್ಲಿ ಆಕೆಯದು ಶುದ್ಧವಾದಂತಹ ಕೈ. ಗಂಡ ಮೂರು ಮಕ್ಕಳು ಹುಟ್ಟಿದಾಗ, ಮೂರು ಹೆಣ್ಣು ಮಕ್ಕಳು ಹುಟ್ಟಿದಾಗ ಮಾಯವಾಗಿ ಹೋದವನು ಹೋದಂಥ ಸಂದರ್ಭದಲ್ಲಿಯೂ ಕೂಡ ಲೀಲಾ ತಾನು ಈ ಹಿಂದೆ ಕೆಲಸ ಮಾಡುತ್ತಿದ್ದ ಮನೆಯ ಬೃಂದಾಳ ಮಗಳು ಗಿರಿಜೆಯನ್ನು ಸಾಕು ಮಗಳಾಗಿ ಒಪ್ಪಿಕೊಂಡರೂ ತನ್ನ ಸ್ವಂತ ಮಗಳಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ. ಈ ಕಥೆಯನ್ನು ಕೇಳ್ಕೊಳ್ಳಿ ಸರಿಯಾಗಿ ವಿದ್ಯಾರ್ಥಿಗಳೇ. ಮದುವೆಗೆ ಮುನ್ನವೇ ಜನಿಸಿದ ಮಗು ಇದ್ದರೆ ತನ್ನ ಮುಂದಿನ ಜೀವನ ಕಷ್ಟ ಎಂದು ಬೃಂದ ಲೀಲಾಳಿಗೆ ತನ್ನ ಕೈಯಲ್ಲಿದ್ದ ಹಸುಳೆಯನ್ನು ಅನಾಥಾಶ್ರಮಕ್ಕೆ ಒಪ್ಪಿಸಲು ಕೊಟ್ಟರೂ ಅದಕ್ಕೆ ಲೀಲಾಳ ಮನಸ್ಸು ಒಪ್ಪುವುದಿಲ್ಲ. ಆ ಹಸುಳೆಯನ್ನು ಲೀಲಾ ತಾನೇ ಇಟ್ಟುಕೊಂಡು ಒಂದು ರೊಟ್ಟಿಯ ಚೂರನ್ನು ಮೂರು ಮಕ್ಕಳಿಗೆ ಹಂಚಲು ನಿರ್ಧರಿಸುತ್ತಾಳೆ. ಹರಕು ಬಟ್ಟೆಯಲ್ಲಿ, ತಂಗಳನ್ನದಲ್ಲಿ, ಅಖಂಡ ಪ್ರೀತಿಯಲ್ಲಿ ಮೂರು ಪಾಲು ಮಾಡಿ ಗಿರಿಜೆಯನ್ನು ಪ್ರೀತಿಯಿಂದ ಸಲಹುತ್ತಾಳೆ. ಅಷ್ಟೇ ಅಲ್ಲ, ಲೀಲಾ ಗಿರಿಜಾಳನ್ನು ಕಷ್ಟವಿದ್ದರೂ ಕೂಡ ತನ್ನ ಬಡತನದಲ್ಲಿಯೂ ಕೂಡ ಆ ಮಗುವನ್ನು ಚೆನ್ನಾಗಿ ಓದಿಸುತ್ತಾಳೆ. ಗಿರಿಜಳು ಕೂಡ ತಾಯಿಗೆ ತಕ್ಕ ಮಗಳು ಎಂಬಂತೆ ಇಂಜಿನಿಯರಿಂಗ್ ಸಿ ಇ ಟಿಯಲ್ಲಿ ರ್ಯಾಂಕ್ ಸಂಪಾದಿಸುತ್ತಾಳೆ. ಮುಂದೆ ಇಂಜಿನಿಯರಿಂಗ್ ಓದಬೇಕು ಅನ್ನುವಂಥ ಆಸೆ ಗಿರಿಜಾಳದು. ಆದರೆ ಲೀಲಾಳ ಹತ್ತಿರ ಅಷ್ಟು ಹಣವಿರಲಿಲ್ಲ. ಆಗ ಲೀಲಾ ತನ್ನಲ್ಲಿದ್ದ ಚಿನ್ನವನ್ನೇ ತಾನು ಕೆಲಸ ಮಾಡುತ್ತಿದ್ದ ಲೇಖಕಿಯ ಬಳಿ ಅಡವಿಟ್ಟು ಗಿರಿಜಾಳನ್ನು ಇಂಜಿನಿಯರಿಂಗ್ ಓದಿಸಲು ನಿರ್ಧರಿಸುತ್ತಾಳೆ. ಆದರೆ ಗಿರಿಜಾಳ ಈ ಒಂದು ನಿಸ್ವಾರ್ಥವಾದಂತಹ ಮನಸ್ಥಿತಿಯನ್ನು ಕೇಳಿ ತಿಳಿದ ಲೇಖಕಿ ಲೀಲಾಳ ಚಿನ್ನವನ್ನು ಅಡವಿಟ್ಟುಕೊಳ್ಳದೆ ಗಿರಿಜಾಳ ಇಂಜಿನಿಯರಿಂಗ್ ಓದಿಗೆ ಆರ್ಥಿಕ ಸಹಾಯವನ್ನು ಮಾಡುತ್ತಾರೆ. ಹೀಗೆ ಈ ಲೇಖನದ ಒಂದು ನಿಸ್ವಾರ್ಥವಾದಂತಹ ಮನಸ್ಥಿತಿ ಉಳ್ಳಂತಹ ಲೀಲಾಳ ಒಂದು ನಿಸ್ವಾರ್ಥದ ಬದುಕನ್ನು ನಾವು ಈ ಲೇಖನದಲ್ಲಿ ಕಾಣಬಹುದು. ಇನ್ನು ಎರಡನೆಯ ವ್ಯಕ್ತಿ ರಾಮಪ್ಪ.
ಈ ಲೇಖನದಲ್ಲಿ ಬರುವಂತಹ ರಾಮಪ್ಪನ ಸ್ವಾರ್ಥ ಗುಣ ತುಂಬ ನೈಜವಾಗಿ ಅನಾವರಣಗೊಂಡಿವೆ. ರಾಮಪ್ಪ ನಮ್ಮ ಸಮಾಜದಲ್ಲಿರುವಂತಹ ಸ್ವಾರ್ಥಿಗಳ ಪ್ರತಿನಿಧಿಯಾಗಿ ಇಲ್ಲಿ ಕಾಣಿಸುತ್ತಾನೆ. ರಾಮಪ್ಪ ಮೂಲತಃ ಒಬ್ಬ ಸ್ವಾರ್ಥಿ. ತನ್ನ ಸ್ವಾರ್ಥ ಸಾಧನೆಗಾಗಿ ಆತ ಏನನ್ನು ಬೇಕಾದರೂ ಮಾಡುತ್ತಿದ್ದ. ಹಾಗಾಗಿ ಹಾಗೆಯೇ ಲೇಖಕಿಯ ಹತ್ತಿರ ತನ್ನ ಮಗನ ಕ್ಯಾನ್ಸರ್ ಆಪರೇಷನ್ಗೆಂದು ಇಪ್ಪತ್ತೈದು ಸಾವಿರ ರೂಪಾಯಿಯ ಚೆಕ್ಕನ್ನು ಪಡೆಯುತ್ತಾನೆ. ಅಲ್ಲದೆ ಬೇರೆ ಜನರಿಂದಲೂ ಕೂಡ ಈ ಕುರಿತಾಗಿ ಸಹಾಯವನ್ನು ಪಡೆಯುತ್ತಾನೆ. ಲೇಖಕಿಯಿಂದ ಚೆಕ್ ಮತ್ತು ಪತ್ರವನ್ನು ಪಡೆದುಕೊಂಡು ಹೋಗುವಾಗ ತನ್ನ ಮಗನ ಆಪರೇಷನ್ ಕಾಲಕ್ಕೆ ಸಾಧ್ಯವಾದರೆ ಲೇಖಕಿ ಲೇಖಕಿಗೆ ಬರು ತಾನು ಕೂಡ ಬರುತ್ತೇನೆ ಎಂದು ತಿಳಿಸಿ ಹೋಗುತ್ತಾನೆ. ಆದರೆ ವರ್ಷ ಗತಿಸಿದರೂ ಲೇಖಕಿಗೆ ರಾಮಪ್ಪನ ವಿಷಯ ತಿಳಿಯುವುದಿಲ್ಲ. ವರ್ಷದ ನಂತರ ಯಾವುದೋ ಒಂದು ಸಂದರ್ಭದಲ್ಲಿ ಲೇಖಕಿಗೆ ರಾಮಪ್ಪನ ನೆನಪಾಗಿ ಕಂಪ್ಯೂಟರ್ ಸಹಾಯದಿಂದ ರಾಮಪ್ಪನ ಪೇಪರ್ಸನ್ನು ಹುಡುಕಿಸಿ ಆ ಆಸ್ಪತ್ರೆಗೆ ಫೋನ್ ಮಾಡಿ ವಿಚಾರಿಸುತ್ತಾರೆ. ಆಗ ಸೋಮನಾಥ ಎಂಬ ರೋಗಿ ಇರಲೇ ಇಲ್ಲ, ಅಂದರೆ ಆ ಮಗುವಿನ ಹೆಸರಿನಲ್ಲಿ ಯಾವುದೇ ರೋಗಿ ಇಲ್ಲ ಎಂಬ ಸತ್ಯ ಲೇಖಕಿಗೆ ಗೊತ್ತಾಗುತ್ತದೆ. ರಾಮಪ್ಪನಿಗೆ ಎರಡು ಲಕ್ಷ ಕೂಡಿಸಲು ಸಾಧ್ಯವಾಗಲಿಲ್ಲವೇನು, ಆಪರೇಷನ್ ಆಗಿರದಿದ್ದರೆ ಮತ್ತಷ್ಟು ಸಹಾಯ ಮಾಡಬಹುದಿತ್ತು ಎಂದು ವಿಚಾರಿಸಿಕೊಂಡ ಲೇಖಕಿ ರಾಮಪ್ಪನ ಮನೆಯನ್ನು ಹುಡುಕುತ್ತಾ ಹೊರಡುತ್ತಾರೆ. ಆದರೆ ರಾಮಪ್ಪನ ಮನೆಗೆ ಬೀಗ ಹಾಕಿದ್ದನ್ನು ಕಂಡು ಪಕ್ಕದ ಮನೆಯ ಮುದುಕಿಯೊಬ್ಬಳ ಹತ್ತಿರ ವಿಚಾರಿಸಿದಾಗ ರಾಮಪ್ಪ ತನ್ನಿಂದ ಪಡೆದ ಪತ್ರವನ್ನು ಬಳಸಿಕೊಂಡು ಊರೂರು ತುಂಬ ತಿರುಗಿ ಎಂಟರಿಂದ ಹತ್ತು ಲಕ್ಷ ಸಂಪಾದಿಸಿ ಆ ದುಡ್ಡಿನಲ್ಲಿ ಲೇವಾದೇವಿ ಅಂದರೆ ಬಡ್ಡಿಯ ವ್ಯಾಪಾರವನ್ನು ಮಾಡಿಕೊಂಡು ಕಣ್ಣಿಗೆ ನಾಟುವಷ್ಟು ದೊಡ್ಡ ಮನೆಯನ್ನು ಕಟ್ಟಿಸಿಕೊಂಡನೆಂದು, ಸೋಮನಾಥ ಆಸ್ಪತ್ರೆಯ ಮುಖವನ್ನೇ ಕಾಣದೆ ಸತ್ತು ಹೋದನೆಂದು ಲೇಖಕಿಗೆ ಆಕೆಯ ಮುಖಾಂತರ ತಿಳಿದು ಬರುತ್ತದೆ. ಇದನ್ನೆಲ್ಲ ಕೇಳಿದಂತಹ ಲೇಖಕಿಗೆ ಅಲ್ಲಿ ನಿಲ್ಲಲು ಒಂದು ಕ್ಷಣವೂ ಮನಸ್ಸು ಬರುವುದಿಲ್ಲ. ಆಕೆಯಲ್ಲಿ ಅರಿವಿಲ್ಲದ ಲೇಖಕಿಯಲ್ಲಿ ಅಸಹನೀಯ ದುಃಖ ಬರುತ್ತದೆ. ಮತ್ತೊಂದು ಸಲ ರಾಮಪ್ಪನ ಮನೆಯನ್ನು ನೋಡಿ ಕಣ್ಣು ಮಂಜಾಗುತ್ತದೆ. ಅದರೊಂದಿಗೆ ಡೊಳ್ಳು ಹೊಟ್ಟೆಯ ನೋವಿನಿಂದ ಹಿಂಡಿದ ಹಳೆಯ ಮುಖದ ಸೋಮನಾಥ ತೇಲಿ ಬರುತ್ತಾನೆ. ಹೀಗೆ ಡಾಕ್ಟರ್ ಸುಧಾಮೂರ್ತಿಯವರು ಬರೆದಂತಹ ಈ ಲೇಖನದಲ್ಲಿ ರಾಮಪ್ಪನ ಸ್ವಾರ್ಥ ಮನಸ್ಥಿತಿ ಹಾಗೆ ಲೀಲಾ ಅವರ ನಿಸ್ವಾರ್ಥ ಮನಸ್ಥಿತಿಯನ್ನು ನಾವು ನೋಡಬಹುದು.
ಹಾಗೆ ವಿದ್ಯಾರ್ಥಿಗಳೇ, ಆರು ಅಂಕದ ಪ್ರಶ್ನೋತ್ತರಗಳು. ಲೀಲಾ ಗಿರಿಜಾಳಿಗೆ ನೀಡಿದ ವರದ ವರದಾನವೇನು ವಿವರಿಸಿರಿ ಅನ್ನುವಂಥ ಪ್ರಶ್ನೆ ಬರ್ಬೋದು. ಅದಕ್ಕೆ ಲೀಲಾ ಅವರ ಕತೆ ಇದೆ ನೋಡಿ, ಅದನ್ನೇ ಬರ್ಕೊಂಡ್ಬಿಡಿ. ಇನ್ನು ಟಿಪ್ಪಣಿಗಳು, ವರದಾನ ಅನ್ನುವಂಥ ಟಿಪ್ಪಣಿ ಬರ್ತದೆ. ಅದರಲ್ಲಿ ಎರಡು ಪಾತ್ರಗಳಿದೆ ನೋಡಿ, ರಾಮಪ್ಪ ಮತ್ತು ಲೀಲಾ ಅವರ ಪ ಈ ಎರಡು ಪಾತ್ರಗಳನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೀರಿ. ಇನ್ನು ಒಂದು ಅಂಕದ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ವರದಾನ ಈ ಕೃತಿಯ ಲೇಖಕರು ಯಾರು? ಉತ್ತರ ಸುಧಾಮೂರ್ತಿ. ಎರಡನೇ ಪ್ರಶ್ನೆ, ವರದಾನ ಲೇಖನದ ತಿರುಳು ಏನು? ಉತ್ತರ, ಸ್ವಾರ್ಥ ಮತ್ತು ನಿಸ್ವಾರ್ಥ ಮನಸ್ಥಿತಿಗಳ ನೈಜ ಚಿತ್ರಣವನ್ನು ಕೊಡುವುದೇ ಈ ಲೇಖನದ ತಿರುಳು. ಇನ್ನು ಮೂರನೇ ಪ್ರಶ್ನೆ, ಲೇಖಕಿಯ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದವಳು ಯಾರು? ಉತ್ತರ ಲೀಲಾ. ನಾಲ್ಕನೇ ಪ್ರಶ್ನೆ, ಮೂರು ಹೆಣ್ಣು ಮಕ್ಕಳನ್ನು ಹುಟ್ಟಿಸಿ ಮಾಯವಾದವರು ಯಾರು? ಉತ್ತರ ಲೀಲಾಳ ಗಂಡ. ಐದನೇ ಪ್ರಶ್ನೆ, ಲೀಲಾಳ ಕೈಗೆ ಹಸುಗೂಸನ್ನು ಕೊಟ್ಟವಳು ಯಾರು? ಉತ್ತರ ಬೃಂದ. ಆರನೇ ಪ್ರಶ್ನೆ, ಬೃಂದ ಜನ್ಮ ಕೊಟ್ಟ ಹಸುಗೂಸು ಯಾರು? ಉತ್ತರ ಗಿರಿಜಾ. ಏಳನೇ ಪ್ರಶ್ನೆ, ಗಿರಿಜಾಳನ್ನು ತಾಯಿಯಂತೆ ಸಲುಹಿ ಸಲಹಿ ಓದಿಸಿದವರು ಯಾರು? ಉತ್ತರ ಲೀಲಾ. ಎಂಟನೇ ಪ್ರಶ್ನೆ, ಲೀಲಾ ಲೇಖಕಿಯ ಹತ್ತಿರ ಚಿನ್ನ ಅಡವಿಡಲು ಹೋದದ್ದೇಕೆ? ಉತ್ತರ ಗಿರಿಜಾಳನ್ನು ಇಂಜಿನಿಯರ್ ಓದಿಸಲು. ಒಂಬತ್ತನೇ ಪ್ರಶ್ನೆ, ಮಗನನ್ನು ಸ್ವಾರ್ಥಕ್ಕೆ ಬಳಸಿಕೊಂಡು ಸಾಯುವಂತೆ ಮಾಡಿದವನು ಯಾರು? ಉತ್ತರ ರಾಮಪ್ಪ. ಹತ್ತನೇ ಪ್ರಶ್ನೆ, ರಾಮಪ್ಪನ ಮನಸ್ಥಿತಿ ಎಂಥದ್ದು? ಉತ್ತರ ಸ್ವಾರ್ಥದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ವರದಾನ ಅನ್ನುವಂತಹ ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಕಮೆಂಟ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.